Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಅಂದರೆ ಹೂವು ಕಟ್ಟೋಕ್ಕೆ ಬರಲ್ವಲ್ಲ, ಸೊ ಹೇಗೆ ಸಿಂಪಲ್ಲಾಗಿ ಹಾರ ಥರನಾದರೂ ಆಯಿತು, ಇಲ್ಲ ದಿಂಡಾಗಿ ಯಾವ ಥರ ಕಟ್ಟೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಮಲ್ಲೆ ಹೂವು ತೊಗೊಂಡಿದ್ದೀನಿ ನಾನಿಲ್ಲಿ. ನಮ್ಮ ಮನೆ ಮುಂದೆಗಡೆನೇ ಗಿಡದಲ್ಲಿ ಬಿಟ್ಟಿರೋದು ನಾನು ಕಿತ್ಕೊಂಬಂದಿದ್ದೀನಿ. ಇನ್ನೂ ಜಾಸ್ತಿ ಸಿಗ್ತಾಯಿತ್ತು, ಇವಾಗ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾಯಿದೆ. ನೋಡಿ, ಇವಾಗ ಹಂಗೆ ದಾರದುಂಡೆ ತೊಗೊಂಡಿದ್ದೀನಿ. ನಾನಿಲ್ಲಿ ಬೇರೆ ಕಲರ್ ತೊಗೊಂಡಿದ್ದೀನಿ, ಯಾಕೆಂದರೆ ದಾರ ಚಿಕ್ಕದಾಗಿರಬೇಕು. ಅಂದರೆ ಹೂವು ಕಟ್ಟೋ ದಾರ ಸ್ವಲ್ಪ ದಪ್ಪ ಇರುತ್ತೆ, ಸರಿನಾ? ಇದು ಅಂದರೆ ಥ್ರೆಡ್ ಬಟ್ಟೆ ಹೊಲಿಯೋಕ್ಕೆ ತೊಗೊತೀವಲ್ಲ, ಆ ದಾರ ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇವಾಗ ಸೂಜಿ ತೊಗೊಂಡು ನೀಟಾಗಿ ಏರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಷ್ಟನ್ನು ಡಬಲ್ ಲೇಯರಾಗಿ ತೊಗೊಂಬಿಟ್ಟು ಲಾಸ್ಟಲ್ಲಿ ಒಂದು ಗಂಟು ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ಥರ ಎಳ್ಕೊಂಡು ನೋಡಿ, ಗಂಟು ಹಾಕ್ಕೊಂಡ್ಮೇಲೆ ನೋಡಿ ಈ ಥರ ಪ್ಲಸ್ಸು ಇಂಟು ಪ್ಲಸ್ಸು ಇಂಟು ಆ ಥರ ಹೂವನ್ನ ಇದು ಮಾಡ್ಕೋಬೇಕಾಗುತ್ತೆ. ನಾವು ಸೂಜಿಯಿಂದ ಏರಿಸ್ಕೋಬೇಕಾಗುತ್ತೆ. ನೋಡಿ, ನಾನೀಗ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ಥರನೇ ಏರಿಸ್ಕೊಂಡ್ರೆ ದಿಂಡು ಥರ ಬರುತ್ತೆ. ಮಲ್ಲೆ ಹೂವಿಂದೇ ಆಗಲಿ, ಕನಕಾಂಬ್ರದ ಹೂವನೇ ಆಗಲಿ, ಕಾಕಡದ ಹೂವನೇ ಆಗಲಿ, ಯಾವ ಥರ ಹೂವನಾದರೂ ತೊಗೊಳ್ಳಿ ನೀವು ಬೇಕಾದರೆ. ಸೇವಂತಿಗೆ ಹೂವು ಒಂದು ಮಾತ್ರ ಆ ಥರ ಬರಲ್ಲ, ಅಂದರೆ ತೊಟ್ಟು ಮುರಿದ್ಬಿಟ್ಟು ಹಾರ ಥರ ಏರಿಸ್ಬೇಕಾಗುತ್ತೆ. ಅಂದರೆ ಹೂವನ ತುದಿ ಭಾಗ ಇದು ತೊಟ್ಟಿರುತ್ತಲ್ಲ, ಆ ಭಾಗ ಮಾತ್ರ ಇದು ಮಾಡ್ಕೊಂಡು ಇದು ಮಾಡಬೇಕಾಗುತ್ತೆ. ಅದನ್ನು ಉದ್ದಕ್ಕೆ ಬರುತ್ತೆ. ಅದನ್ನು ನಾನು ಯಾವಾಗಾದರೂ ಸೇವಂತಿಗೆ ಹೂವು ತಂದಾಗ ತೋರಿಸ್ತೀನಿ. ನಾನಿಲ್ಲಿ ಮಲ್ಲೆ ಹೂವಿನ ಮಾತ್ರ, ಆಮೇಲೆ ಕಣಗ್ಲು ಹೂವು ಅಂತಾರಲ್ಲ, pink colour, white colour, dark pink colour, ಎಲ್ಲ ಕಲರು ಬರುತ್ತಲ್ಲ, ಅದರಲ್ಲೂ ನಾನು ತೋರಿಸ್ತೀನಿ ಒಂದೊಂದು ಸತಿ. ಇವಾಗ ನಾನಿಲ್ಲಿ ಪಿಂಕ್ ಕಲರು, ಆಮೇಲೆ ಇದನ್ನು ವೈಟು ಇದು ಮಲ್ಲೆ ಹೂವನ್ನು ತೊಗೊಂಡಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದು ಚಿಕ್ಕ ಹಾರ ಥರ ನಾನು ಮಾಡ್ಬಿಟ್ಟು ಹಾಕ್ತೀನಿ ಚಿಕ್ಕ ಚಿಕ್ಕ ಫೋಟೋಗಳಿಗೆ. ದೊಡ್ಡದಾಗಿತ್ತು ಅಂತಂದರೆ ನೀವು ಹೂವು ತುಂಬ ಜಾಸ್ತಿ ಇತ್ತು ಅಂದರೆ ಮಾಡ್ಕೋಬೋದು. ನೋಡಿ, ನಾನು ಇವಾಗ ಈ ಥರ ಏರ್ಸಿದ್ದೀನಿ. ಇದನ್ನು ಇವಾಗ ನಾನು ಲಾಸ್ಟ್ ಡೆಡ್ ಎಂಡಿಗೆ, ಅಂದರೆ ದಾರ ಗಂಟು ಹಾಕಿದ್ವಲ್ಲ ಅಲ್ಲಿಗೆ ನಾನು ಅದನ್ನು ಹಂಗೆ ನಿಧಾನಕ್ಕೆ ಎಳ್ಕೊತಾ ಇದ್ದೀನಿ. ಈ ದಾರದಲ್ಲಿ ಫಾಸ್ಟಾಗಿ ಎಳೆದ್ರು ಏನಾಗಲ್ಲ, ಬಟ್ ಹೂವು ಇದಾಗ್ಬಿಡುತ್ತೆ ಅಂತ ಅಷ್ಟೇ. ನೋಡಿ, ಈ ಥರ ದಿಂಡು ಥರ ಬಂತ ಇದು. ಇವಾಗ ಇದಿಷ್ಟೇ ಸಾಕು ಅಂತ ನಾನು ಅನ್ಕೊತಿದ್ದೀನಿ. ನಿಮಗೆ ಬೇಕಾದ್ರೆ ಇನ್ನೊಂಚೂರು ಬೇಕು ಅಂತಂದರೆ ಸ್ವಲ್ಪ ಇನ್ನೂ ಉದ್ದನೇ ಹಾಕ್ಕೋಬೋದು ಆ ಥರ. ನಾನು ಇವಾಗ ನೋಡಿ ಕಣಗ್ಲು ಹೂವು ಪಿಂಕ್ ಕಲರ್ದು ಹಾಕ್ಕೊಳ್ತಾ ಇದ್ದೀನಿ. ಇದು ಲೈಟ್ ಪಿಂಕ್ ಕಲರ್ ಇದೆ, ಡಾರ್ಕ್ ಪಿಂಕ್ ಕಲರೂ ಇರುತ್ತೆ, ವೈಟು ಸಿಕ್ಕುತ್ತೆ, ಬಟ್ ನನಗೆ ಇಲ್ಲಿ ಪಿಂಕ್ ಕಲರ್ ಅಷ್ಟೇ ಸಿಕ್ಕೋದು, ಅದಕ್ಕೋಸ್ಕರ ನಾನಿಲ್ಲಿ ಅದರಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿ, ಅದನ್ನು ಅಷ್ಟೇ ಪ್ಲಸ್ಸು ಇಂಟು, ಇಲ್ಲಾಂದರೆ ನೀವು ಹೂವು ಕಟ್ಟೋಕ್ಕೆ ಇಕ್ಕೊತೀವಲ್ಲ, ಆ ಕಡೆಗೊಂದು ಈ ಕಡೆಗೊಂದು ಹಂಗೊಂದು ಹಿಂಗೊಂದು ಆ ಥರನಾದರೂ ಹಾಕ್ಕೋಬೋದು. ನಾನಿಲ್ಲಿ ಪ್ಲಸ್ ಇಂಟು ಆ ಥರನೇ ಹಾಕ್ಕೊತಾ ಇದ್ದೀನಿ, ಏಕೆಂದರೆ ದಿಂಡು ಥರ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ನೋಡಿ, ಇದಾಯಿತಾ? ಈ ಥರ ಏರಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ಮತ್ತೆ ಮಲ್ಲೆ ಹೂವನ್ನೇ ಹಾಕ್ಕೊಳ್ತಾ ಇದ್ದೀನಿ, ಏಕೆಂದರೆ ಚೆನ್ನಾಗಿ ಕಾಣಬೇಕಲ್ವ, ಅದಕ್ಕೋಸ್ಕರ.
ನೋಡಿ, ಇವಾಗ ಮತ್ತೆ ಅದೇ ಥರನೇ ಇಂಟು ಪ್ಲಸ್ ಇಂಟು ಪ್ಲಸ್ ಥರನೇ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಹೂವು ಕಟ್ಟಕ್ಕೆ ಬರಲೇಬೇಕು ಅಂತ ಏನಿಲ್ಲ. ಹೂವು ಕಟ್ಟಕ್ಕೆ ಬರಲ್ಲ, ಯಾರಾದ್ರು ಕೇಳಿದ್ರೆ ಹೂವು ಕಟ್ಟಕ್ಕೆ ಬರಲ್ಲ ಅಂತ ಹೇಳೋದಕ್ಕಿಂತ ಒಂದು ಸೂಜಿ ತಗೊಂಡು ಒಂದು ದಾರ ತಗೊಂಡು ಈ ಥರ ಏರಿಸ್ಕೊಂಡು ಈ ಥರ ಕಟ್ಟಿದ್ರೇ ಈಸಿ ಆಗುತ್ತೆ ನಮಗೆ. ಆಮೇಲೆ ಹೂವು ಕಟ್ಟಕ್ಕೆ ಬರಲ್ಲ ಅಂತ ಹೇಳೋಕ್ಕೂ ಆಗಲ್ಲ, ಇನ್ನೂ ಚೆನ್ನಾಗೂ ಕಾಣಿಸುತ್ತೆ. ಕಟ್ಟೋದ್ರಕ್ಕಿಂತ ಚೆನ್ನಾಗಿ ಏರ್ಸಿದೀವಪ್ಪ ಅನ್ನೋ ಥರನೇ ಆಗುತ್ತೆ. ಆಮೇಲೆ ಇನ್ನೊಂದು ಕಟ್ಟಿರೋ ಥರನೂ ಕಾಣಿಸುತ್ತೆ. ನಾವು ಅಷ್ಟು ದಿಂಡಾಗಿ ಏರ್ಸಿದ್ರೆ ಕಟ್ಟಿದಾರೇನೋ ಅಂತ ಅನ್ಕೋಬೇಕು, ಆ ಥರನೂ ಕಾಣಿಸುತ್ತೆ. ನೋಡಿ, ನಾನಿವಾಗ ಮಲ್ಲೆ ಹೂವೆಲ್ಲ ಏರಿಸ್ಬಿಟ್ಟು ಮತ್ತೆ ಕಣಗ್ಲುವನ್ನ ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇವಾಗ ಲಾಸ್ಟಲ್ಲಿ ಮತ್ತೆ ಮಲ್ಲೆ ಹೂವನ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಬೇರೆ ಥರನೂ ಯಾವ್ಯಾವ ಥರ ಬೇಕೋ ಆ ಥರ ಏರಿಸ್ಕೋಬೋದು. ಇನ್ನು ಬೇರೆ ಯಾವಾರು ಹೂವು ಇತ್ತು ಅಂತಂದರೆ ಅದನ್ನು ಏರಿಸ್ಕೋಬೋದು. ನಾನಿಲ್ಲಿ ಜಾಸ್ತಿ ಅಂದರೆ ಮಲ್ಲೆ ಹೂವು ನಮ್ಮ ಮನೇಲಿ ಮುಂದೆಗಡೆನೇ ಸಿಗೋದ್ರಿಂದ, ಆಮೇಲೆ ಕಣಗ್ಲು ಹೂವನೂ ಸಿಕ್ಕೋದ್ರಿಂದ ನಾನು ಇದರಲ್ಲೇ ಜಾಸ್ತಿ ನಾನು ಮಾಡಿರ್ತೀನಿ. ನಾನು ವೀಡಿಯೋಸ್ನೆಲ್ಲ ನೋಡ್ತಿರ್ಬೋದು. ನಾನು ದೇವ್ರದ್ದು ಏನಾದರೂ ವೀಡಿಯೋ ಹಾಕಿದಾಗ, ದೇವ್ರ ಫೋಟೋದು ಏನಾದರೂ ವೀಡಿಯೋ ಹಾಕಿದಾಗ ನಾನು ಹೂವು ನನಗೆ ಕಟ್ಬಿಟ್ಟು ಇಲ್ಲ ಏರಿಸ್ಬಿಟ್ಟು ಹಾಕಿದ್ರೇ ನನಗೆ ಸಮಾಧಾನ ಆಗೋದು. ದೇವರಿಗೆ ಪೂಜೆ ಮಾಡಬೇಕಾದ್ರೆ, ನಾನು ಪೂಜೆ ಮಾಡಬೇಕಾದ್ರೂ ಹಂಗೆ ನಾನು ಮಾಡೋದು. ಆಮೇಲೆ ಇನ್ನೊಂದು ನಂಗೆ ಡಿಸೈನಾಗಿ ಹೂವು ಈ ಥರ ಏರಿಸ್ಬಿಟ್ಟು ಕಟ್ಟಬೇಕು ಮಾಡಬೇಕು ಅಂತಂದರೆ ನಂಗೆ ತುಂಬ ಇಷ್ಟ. ಅದಕ್ಕೋಸ್ಕರ ಇವಾಗ ನೋಡಿ ಏರಿಸಿದಾದ್ಮೇಲೆ ಲಾಸ್ಟಲ್ಲಿ ಒಂದು 2-3 ಗಂಟೆ ಹಾಕ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಹೂವು ಬಿದ್ದುಬಿಟ್ಟು ಹೋಗುತ್ತೆ. ನಾವು ಫೋಟೋಗೆ ಹಾಕಿದಾಗ ಬೀಳಲ್ಲ, ಹಿಂಗೇನಾರು ಹಿಂಗೆ ನೋಡಿ ಈ ಥರ ಹಿಂಗೆ ಹಿಡ್ಕೊಂಡಾಗ ಒಂದು ಸ್ವಲ್ಪ ಸ್ವಲ್ಪ ಬಿದ್ದೋಗೋ ಥರ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನೋಡಿ ಆ ಥರ ಚೆನ್ನಾಗೂ ಕಾಣಿಸ್ತಾ ಇದೆ ನೋಡೋದಕ್ಕೆ. ಈಗ ಹಾಗೇ ಇನ್ನೊಂದು ಸ್ವಲ್ಪ ಮಿಕ್ಕಿದಾವಲ್ಲ ಹೂವನ, ಅವನ್ನೇನು ಮಾಡೋದು ಇವಾಗ ಕಟ್ಬಿಡೋಣ ಅಂತ ಅಂದ್ಕೊಂಡು ಕಟ್ಟೋಣ ಇವಾಗ ಇದಿಷ್ಟೂ. ನೋಡಿ ಇನ್ನೂ ಇಷ್ಟೊಂದಿದೆ ಹೂವು. ಇವಾಗ ಇದನ್ನು ಹಂಗೆ ದಾರದಲ್ಲಿ ಕಟ್ಕೊತೀನಿ. ನೋಡಿ ಕಟ್ಟಿದ್ದಾಯಿತು. ನೋಡಿ ಇದೂ ಚೆನ್ನಾಗಿ ಬರುತ್ತೆ ಕಟ್ಟೋದಕ್ಕೆ. ನನಗೂ ಹೂವು ಕಟ್ಟೋಕ್ಕೆ ಬರ್ತಾ ಇರಲಿಲ್ಲ, ನಾನು ಕಲ್ತ್ಕೊಂಡಿದ್ದೀನಿ ಇವಾಗ ಇವಾಗ. ನೋಡಿ ಎರಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಫೋಟೋಗೆ ಹಾಕಿದ್ರೆ ಇನ್ನೂ ಚೆನ್ನಾಗೂ ಕಾಣಿಸುತ್ತೆ. ಹೂವು ಕಟ್ಟೋಕ್ಕೆ ಬರದೇ ಇರೋರು ಈ ಥರ ಒಂದ್ಸತಿ ಟ್ರೈ ಮಾಡಿ, ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.